ಸುಮಾರು 230 ವರ್ಷಗಳ ಕಾಲ ತಮ್ಮ ಸಾಮ್ರಾಜ್ಯದ ಚತುಸ್ಸೀಮೆಯೊಳಗೆ ಯಾವ ಆಕ್ರಮಣಕಾರಿಯನ್ನು ಬರಗೊಡದೆ ಅಜೇಯವಾಗಿ ರಾಜ್ಯಭಾರ ನಡೆಸಿದ ವಿಜಯನಗರ ಸಾಮ್ರಾಜ್ಯ 1565ರ ರಕ್ಕಸ ತಂಗಡಿ ಯುದ್ಧದಲ್ಲಿ ಸೋಲೊಪ್ಪಿಕೊಂಡು ಪತನದ ಅಂಚಿನಲ್ಲಿತ್ತು. ವಿಜಯನಗರದ ಸಾಮರ್ಥ್ಯ ಕುಂದಿದೆ ಎಂದು ತಿಳಿತಾ ಇದ್ದಂತೆ ಅಲ್ಲಿಯವರೆಗೆ ಬಾಲ ಮುದುರಿಕೊಂಡಿದ್ದ ಆಕ್ರಮಣಕಾರಿಗಳು ಮತ್ತೆ ಚಿಗುರಿದರು. ವ್ಯಾಪಾರಕ್ಕೆಂದು ಬಂದಿದ್ದ ಪೋರ್ಚುಗೀಸರು ಗೋವಾದಲ್ಲಿ ನೆಲೆಯೂರಿ ಕರ್ನಾಟಕದ ಕರಾವಳಿಯಲ್ಲಿ ಲೂಟಿ ಆರಂಭ ಮಾಡಿದರು. ಬಸ್ರೂರು, ಬಾರ್ಕೂರು, ಮಂಗಳೂರು ಸಹಿತವಾಗಿ ಕರಾವಳಿಯ ಬಂದರುಗಳನ್ನು ತಮ್ಮ ಸಂಪೂರ್ಣ ವಶಕ್ಕೆ ತೆಗೆದುಕೊಂಡರು. ತಮ್ಮನ್ನು ಒಪ್ಪದವರನ್ನು ಅತ್ಯಂತ ಕ್ರೂರವಾಗಿ ಹಿಂಸಿಸಿದರು. ಅಸಂಖ್ಯ ಅಂಗಡಿ ಮನೆಗಳಿಗೆ, ತೆಂಗಿನ ತೋಟಗಳಿಗೆ ಬೆಂಕಿ ಇಟ್ಟರು. ಇಲ್ಲಿನ ತಾಮ್ರ, ಬೆಲೆ ಬಾಳುವ ಮಣಿಗಳು, ಪಾದರಸ, ಕರಿಮೆಣಸು, ಏಲಕ್ಕಿ ಮುಂತಾದ ಸಾಂಬಾರ ಪದಾರ್ಥಗಳು ಎಲ್ಲವನ್ನು ಮನಸೋ ಇಚ್ಛೆ ದೋಚಿದರು. ಬಂದರಿನಲ್ಲಿದ್ದ ನಮ್ಮವರ ಹಡಗುಗಳನ್ನು ಮುಳುಗಿಸಿದರು. ಸಮಕಾಲೀನ ಪೋರ್ಚುಗೀಸ್ ಇತಿಹಾಸಕಾರ ಕ್ಯಾಸ್ಟನಿಡಾ ಈ ಎಲ್ಲ ಘಟನೆಗಳನ್ನು ಸವಿವರವಾಗಿ ದಾಖಲು ಮಾಡುತ್ತಾರೆ. ಗೋವಾದಿಂದ ಉಳ್ಳಾಲದ ತನಕ ಕರಾವಳಿಯನ್ನು ಸಂಪೂರ್ಣವಾಗಿ ತಮ್ಮ ಹಿಡಿತದಲ್ಲಿರಿಸಿಕೊಂಡು ಸಮುದ್ರದಲ್ಲಿನ ಯಾವುದೇ ಚಟುವಟಿಕೆಗೆ ಪೋರ್ಚುಗೀಸರಿಂದ ಅನುಮತಿ ಪಡೆಯಬೇಕಾದ ಅನಿವಾರ್ಯತೆ ನಮ್ಮವರದ್ದಾಯಿತು. ಉಳಿದ ಆಳರಸರು ಆಕ್ರಮಕರ ಕಾರ್ಯಗಳಿಗೆ ತಲೆಬಾಗಿ ಭಾರತೀಯರ ಮೇಲೆ ಅವರ ದೌರ್ಜನ್ಯಗಳನ್ನು ಕಂಡು ಕಾಣದಂತಿದ್ದು ಕಾಲಕಾಲಕ್ಕೆ ಕಪ್ಪವನ್ನು ತಪ್ಪದೆ ನೀಡುತ್ತಾ ತೆಪ್ಪಗಿದ್ದ ಸಂದರ್ಭದಲ್ಲಿ ಬೆಂಕಿಯ ಚೆಂಡಿನಂತೆ ಪೋರ್ಚುಗೀಸರ ಹಡಗುಗಳಿಗೆ ಬೆಂಕಿ ಹಚ್ಚಿ ಅಧರ್ಮಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದ ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಉಳ್ಳಾಲದ ವೀರರಾಣಿ ಅಬ್ಬಕ್ಕ. ಅಬ್ಬಕ್ಕಳ ಆ ಪರಾಕ್ರಮವನ್ನು ಈ ನಾಡು ಕಂಡಿದ್ದು ಹಿಂದವೀ ಸ್ವರಾಜ್ಯದ ನಿರ್ಮಾತೃ ಛತ್ರಪತಿ ಶಿವಾಜಿ ಮಹಾರಾಜರು ಜನಿಸುವುದಕ್ಕಿಂತ ಬರೋಬ್ಬರಿ 100 ವರ್ಷಗಳ ಪೂರ್ವದಲ್ಲಿ. 15ನೇ ಶತಮಾನದವರೆಗೂ ಉತ್ತರದ ಅಂಕೋಲ ನದಿಯಿಂದ ದಕ್ಷಿಣದ ಕಾಸರಗೋಡಿನ ಪಯಸ್ವಿನಿ ನದಿಯ ತನಕ ಸಮುದ್ರ ತಟದಿಂದ ಸಹ್ಯಾದ್ರಿ ಅಂಚಿನವರೆಗಿನ ಪ್ರದೇಶವನ್ನು ತುಳುನಾಡು ಎಂದೇ ಕರೆಯಲಾಗ್ತಾ ಇತ್ತು. ತನ್ನದೇ ಆದ ವೈಶಿಷ್ಟ್ಯಪೂರ್ಣ ರಾಜಕೀಯ ಸಾಂಸ್ಕೃತಿಕ ಪರಂಪರೆಗಳಿದ್ದ ಪ್ರದೇಶ ಈ ತುಳುನಾಡು.
ಪುರುಷರು ಮಾತ್ರ ರಾಜ್ಯವಾಳಬೇಕಾದವರು. ಅಕಸ್ಮಾತ್ ಗಂಡು ಸಂತಾನವಿಲ್ಲದಿದ್ದರೆ ಆ ರಾಜ್ಯಕ್ಕೆ ಭವಿಷ್ಯವೇ ಇಲ್ಲ ಅನ್ನುವ ಮಾನಸಿಕತೆಯಲ್ಲಿ ಯುರೋಪಿನಂತಹ ಮುಂದುವರಿದ ದೇಶಗಳಿದ್ದಾಗ ಅಳಿಯ ಸಂತಾನ ಕಟ್ಟಿನ ಸಂಪ್ರದಾಯದಂತೆ ಸ್ತ್ರೀಯರಿಗೂ ಪಟ್ಟಕಟ್ಟಿ ಅವರ ಶೌರ್ಯವನ್ನು ಒರೆಗಲ್ಲಿಗೆ ಹಚ್ಚಿ ಭಾರತೀಯ ನಾರಿಯರ ಪರಾಕ್ರಮವನ್ನು ಜಗತ್ತಿಗೆ ತಿಳಿಯಪಡಿಸಿದ ವಿಶಿಷ್ಟ ಸಂಪ್ರದಾಯ ತುಳುನಾಡಿನದ್ದು. ಅಬ್ಬಕ್ಕ ತುಳುನಾಡನ್ನು ಆಳುತ್ತಿದ್ದ ಚೌಟವಂಶಕ್ಕೆ ಸೇರಿದವಳು. ಅಹಿಂಸಾ ಪರಮೋಧರ್ಮ ಎನ್ನುವ ಜೈನ ಮತವನ್ನು ಅನುಸರಿಸುವವಳಾಗಿದ್ದರೂ ಧರ್ಮಹಿಂಸಾ ತಥೈವಚ ಎನ್ನುತ್ತಾ ರಾಷ್ಟ್ರ ರಕ್ಷಣೆಗಾಗಿ ಕತ್ತಿಯನ್ನು ಹಿಡಿದು ಭಾರತೀಯ ಸಂಸ್ಕೃತಿಯನ್ನು ಮೆರೆದವಳು. ಚೌಟರ ಅರಸು ಮನೆತನದಲ್ಲಿ ಅಬ್ಬಕ್ಕ ಹೆಸರಿನಲ್ಲಿ ಪ್ರಮುಖವಾಗಿ ನಾಲ್ವರು ಆಳಿದ ದಾಖಲೆಗಳಿರುವುದರಿಂದ ಈಕೆಯನ್ನು ಹಿರಿಯ ಅಬ್ಬಕ್ಕಳೆಂದೇ ಇತಿಹಾಸಕಾರರು ಗುರುತಿಸ್ತಾರೆ. ಈಕೆ ಉಳ್ಳಾಲವನ್ನು ಆಳಿದ್ದು 1554ರಿಂದ 1588ರವರೆಗೆ. ಅಬ್ಬಕ್ಕ ಪಟ್ಟಕ್ಕೆ ಬರುವ ಮೊದಲೇ ಯುದ್ಧ ಕೌಶಲ್ಯಗಳು, ಆಡಳಿತ ತರಬೇತಿಯನ್ನು ಹೊಂದಿದ್ದಳು. ಜೊತೆಗೆ ಉತ್ತಮ ರೀತಿಯಲ್ಲಿ ಶಾಸ್ತ್ರಾಭ್ಯಾಸವನ್ನೂ ಕೂಡ ಮಾಡಿದ್ದಳು. ಮಾತ್ರವಲ್ಲದೆ ಸಂಗೀತ ಹಾಗೂ ಸಾಹಿತ್ಯಗಳಲ್ಲಿ ಅಬ್ಬಕ್ಕಳಿಗೆ ಅಪಾರ ಅಭಿರುಚಿ ಇತ್ತು ಎಂಬುದನ್ನು ಪೋರ್ಚುಗೀಸ್ ಇತಿಹಾಸಕಾರರು ತಮ್ಮ ಬರವಣಿಗೆಯಿಂದ ತಿಳಿಯಪಡಿಸ್ತಾರೆ. ಅರಬ್ಬರು, ಕಲ್ಲಿಕೋಟೆಯ ಸಾಮುದ್ರಿಯ ಅರಸ ಅಂದರೆ ಜಾಮೋರಿನ್ ಮತ್ತು ಇನ್ನಿತರ ರಾಜರ ಜೊತೆ ವ್ಯಾವಹಾರಿಕ ಒಪ್ಪಂದವನ್ನು ಮಾಡಿಕೊಂಡಿದ್ದ ರಾಣಿ ಅಬ್ಬಕ್ಕ ಆ ಕಾಲದಲ್ಲಿಯೇ ಸಾಗರೋತ್ತರ ವ್ಯವಹಾರಗಳನ್ನು ನಡೆಸಿದ್ದಳು. ಆದರೆ ಕರ್ನಾಟಕ ಕರಾವಳಿಯಲ್ಲಿ ನಮ್ಮ ಅಧಿಪತ್ಯವಿರುವುದರಿಂದ ನಮ್ಮ ಅನುಮತಿ ಇಲ್ಲದೆ ಉಳ್ಳಾಳದ ರಾಣಿ ನಡೆಸ್ತಾ ಇರುವಂಥ ವ್ಯವಹಾರ ಪೋರ್ಚುಗೀಸರನ್ನು ಕೆರಳಿಸಿತು. ಅಬ್ಬಕ್ಕಳಿಗೆ ಎಚ್ಚರಿಕೆ ನೀಡಿದರು. ಅವರ ಕಾನೂನುಗಳಿಗೆ ಕ್ಯಾರೆ ಅನ್ನದ ಅಬ್ಬಕ್ಕ, ಬೆಳೆ ನನ್ನ ದೇಶದ್ದು, ಬೆಳೆದವರು ನನ್ನ ದೇಶದ ರೈತರು, ಸಮುದ್ರ ನನ್ನ ದೇಶದ್ದು, ಇಲ್ಲಿ ವ್ಯವಹಾರ ಮಾಡುವುದಕ್ಕೆ ಎಲ್ಲಿಂದಲೋ ಬಂದ ದರೋಡೆಕೋರರ ಅನುಮತಿ ನಾನು ಪಡೆದುಕೊಳ್ಳಬೇಕೇ? ಸಾಧ್ಯವಿಲ್ಲ ಎಂದು ದಿಟ್ಟತನದಿಂದ ಉತ್ತರ ನೀಡಿದ್ದಳು. ಪೋರ್ಚುಗೀಸರಿಂದ ಬರಬಹುದಾದ ಅಪಾಯವನ್ನು ತಡೆಗಟ್ಟಲು ಮತ್ತು ಅವರನ್ನು ಸಂಪೂರ್ಣ ಮಟ್ಟ ಹಾಕಲು ಅಬ್ಬಕ್ಕ ಸಂಪೂರ್ಣ ಸಿದ್ಧತೆಯನ್ನು ನಡೆಸಿದ್ದಳು. ಮೀನುಗಾರ ಸಮಾಜದ ಉಳ್ಳಾಲದ ಚೆನ್ನಪ್ಪ ಗುರಿಕಾರ ರಾಣಿ ಅಬ್ಬಕ್ಕಳ ನೌಕಾದಳದ ಮುಖ್ಯ ಅಧಿಕಾರಿಯಾಗಿದ್ದ ಕಾರಣ ಅಪಾರ ಜನಸಂಖ್ಯೆಯಲ್ಲಿ ಮೀನುಗಾರ ಸಮಾಜದ ಯುವಕರು ಅಬ್ಬಕ್ಕನ ಸೈನ್ಯವನ್ನು ಸೇರಿಕೊಳ್ಳುವುದು ಸಾಧ್ಯವಾಯಿತು. ಜೊತೆಗೆ ಕರಾವಳಿಯ ಬಿಲ್ಲವರು, ಬಂಟರು, ಮಾಪಿಳ್ಳೆಗಳು ಅಬ್ಬಕ್ಕನ ಸೈನ್ಯವನ್ನು ಸೇರಿ ಆಕೆಯ ಸೈನ್ಯದ ಶಕ್ತಿಯನ್ನು ಮತ್ತಷ್ಟು ಸಮರ್ಥವಾಗಿಸಿದ್ದರು. ಪೋರ್ಚುಗೀಸರಿಂದ ಸಂಭಾವ್ಯವಾದ ದಾಳಿಯನ್ನು ಊಹಿಸಿದ ಅಬ್ಬಕ್ಕ ಉಳ್ಳಾಲದಲ್ಲಿ ಅಭೇದ್ಯವಾದ ಕೋಟೆಯನ್ನು ನಿರ್ಮಿಸಿ ಅದರ ಮೇಲೆ ಫಿರಂಗಿಗಳನ್ನು ಸನ್ನದ್ಧವಾಗಿರಿಸಿದ್ದಳು. ರಾಣಿ ಅಬ್ಬಕ್ಕ ಅಷ್ಟು ಸುಲಭದಲ್ಲಿ ಬಗ್ಗುವವಳಲ್ಲವೆಂದು ಮೊದಲೇ ಅರಿತಿದ್ದ ಆಗಿನ ಪೋರ್ಚುಗೀಸ್ ವೈಸರಾಯ್ 1555ರಲ್ಲಿ ತನ್ನ ಅತ್ಯಂತ ಸಮರ್ಥನಾದ ಅಡ್ಮಿರಲ್ ಡೋಮ್ ಅಲ್ವೇರೋ ಡಾ ಸಿಲ್ವೇರನ ನೇತೃತ್ವದಲ್ಲಿ 21 ಯುದ್ಧ ನೌಕೆಗಳನ್ನು ಮಂಗಳೂರಿಗೆ ಕಳಿಸ್ತಾನೆ. ಆರಂಭವಾಯಿತು ಮಂಗಳೂರಿನಲ್ಲಿ ಪೋರ್ಚುಗೀಸರಿಂದ ನರಮೇಧ. ಉಳ್ಳಾಲದ ಸೋಮೇಶ್ವರ ದೇವಸ್ಥಾನದ ಮೇಲೂ ಬರ್ಬರ ದಾಳಿಯಾಯಿತು. ಅಬ್ಬಕ್ಕ ತಡ ಮಾಡಲಿಲ್ಲ. ಪೋರ್ಚುಗೀಸರೇ ಬೆಚ್ಚಿ ಬೀಳುವಂತಹ ಪ್ರತ್ಯಾಘಾತಗಳು ಆರಂಭವಾದವು. ತೆಂಗಿನ ಗರಿಗಳಿಂದ ತಯಾರು ಮಾಡಿದ ಸೂಟೆಗಳು, ತೆಂಗಿನ ಗೆರಟೆಯೊಳಗೆ ಕೋವಿಯ ಮದ್ದನ್ನು ತುಂಬಿಸಿ ತಯಾರಿಸಿದ ಬಾಂಬುಗಳು, ಪುಂಖಾನುಪುಂಖವಾಗಿ ಬರುತ್ತಿದ್ದ ಬೆಂಕಿಯ ಬಾಣಗಳಿಂದ, ಗೆರಟೆ ಬಾಂಬುಗಳಿಂದ ಪೋರ್ಚುಗೀಸರು ತತ್ತರಿಸಿ ಹೋದರು. ಅನೇಕರು ಪ್ರಾಣ ಕಳೆದುಕೊಂಡರು. ಪ್ರಾಣ ಉಳಿಸಿಕೊಂಡವರ ಮುಖಮೂತಿಗಳು ಸುಟ್ಟು ಹೋದವು. ಯುದ್ಧಕ್ಕೆ ಬಂದಿದ್ದ ಆ 21 ಹಡಗುಗಳು ಕೂಡ ಸಂಪೂರ್ಣ ಸುಟ್ಟು ಬೂದಿಯಾದವು. ಸಾಕಷ್ಟು ಸಾವು ನೋವುಗಳು ಆಗುತ್ತಿರುವುದನ್ನು ಕಂಡು ಕಲ್ಲಿಕೋಟೆ ದೊರೆ ಸಾಮುದ್ರಿ ಅರಸ ಮಧ್ಯಸ್ಥಿಕೆ ವಹಿಸಿ ಸಂಧಾನ ಮಾಡಿ ಯುದ್ಧವನ್ನು ನಿಲ್ಲಿಸಿದ. ಅಬ್ಬಕ್ಕ ಮತ್ತವಳ ಸೈನ್ಯದ ವೀರಾವೇಶವನ್ನು ಜೀರ್ಣಿಸಿಕೊಳ್ಳಲು ಪೋರ್ಚುಗೀಸರಿಗೆ ಬರೋಬ್ಬರಿ 2 ವರ್ಷಗಳೇ ಬೇಕಾಯಿತು. ಆದರೆ ಹೊನ್ನು, ಮಣ್ಣು ಮತ್ತು ಅಧಿಕಾರದ ಆಸೆಯಿಂದ ಮತ್ತೆ 1557ರಲ್ಲಿ ಮತ್ತೊಮ್ಮೆ ಕಾಲು ಕೆರೆದು ಯುದ್ಧಕ್ಕೆ ಬಂದರು. ಆಗ ಪೋರ್ಚುಗೀಸರ ಮುಂದಾಳುವಾಗಿದ್ದವನು ಲೂಯಿಸ್ ಡಿಮೆಲ್ಲೋ. ಪರಕೀಯರ ನೌಕೆಗಳು ಉಳ್ಳಾಲಕ್ಕೆ ಬಂದು ಮುಟ್ಟುವ ಮೊದಲೇ ಅಬ್ಬಕ್ಕನ ಸೈನ್ಯ ಮತ್ತು ಕರಾವಳಿಯ ಮೀನುಗಾರರು ಪ್ರಬಲ ಪ್ರತ್ಯಾಘಾತಗಳನ್ನು ಒಡ್ಡಿದರು. ಮುಂದೆ ಭೀಕರ ಯುದ್ಧದ ಪರಿಣಾಮ ಸಮುದ್ರದ ಮೂಲಕ ನೌಕೆಯಲ್ಲಿ ಬಂದ ಆಕ್ರಮಣಕಾರಿಗಳು ಬದುಕಿದರೆ ಬಾಳು ಎಂಬಂತೆ ರಸ್ತೆಗಳ ಮೂಲಕ ಗೋವಾಕ್ಕೆ ಪಲಾಯನ ಮಾಡಿದರು. ಮುಂದೆ 10 ವರ್ಷಗಳ ಕಾಲ ಉಳ್ಳಾಲದ ಕಡೆ ತಲೆ ಹಾಕಿಯೂ ಮಲಗಲಿಲ್ಲ ಪೋರ್ಚುಗೀಸರು. ಮತ್ತೆ ಪ್ರಾರಂಭವಾಯಿತು ಅಬ್ಬಕ್ಕನ ಅಜೇಯ ರಾಜ್ಯಭಾರ. ಒಂದೆಡೆ ಪೋರ್ಚುಗೀಸರಿಗೆ ಸಲ್ಲುತ್ತಿದ್ದ ಕಪ್ಪಕ್ಕೂ ಕಲ್ಲು ಬಿತ್ತು, ಮತ್ತೊಂದೆಡೆ ಅವರ ವೈರಿ ಕಲ್ಲಿಕೋಟೆಯ ದೊರೆ ಸಾಮುದ್ರಿ ಅರಸನ ಜೊತೆಗೆ ರಾಜಕೀಯ ಸಖ್ಯವನ್ನು ಬೆಳೆಸಿಕೊಂಡು ಅವನ ಹಡಗುಗಳ ಜೊತೆ ಪರ್ಷಿಯಾ, ಅರಬ್ ಮುಂತಾದ ದೇಶಗಳ ಜೊತೆ ವ್ಯಾಪಾರ ವ್ಯವಹಾರವನ್ನು ಪುನರಾರಂಭ ಮಾಡ್ತಾಳೆ ಅಬ್ಬಕ್ಕ. ಭಾರತದ ಪಶ್ಚಿಮ ಸಮುದ್ರದಲ್ಲಿ ವ್ಯವಹಾರಕ್ಕೆ ಪೋರ್ಚುಗೀಸರು ವಿಧಿಸಿದ್ದಂತಹ ಸಮುದ್ರ ವ್ಯವಹಾರಗಳ ತೆರಿಗೆ ಕರ್ತಾಜಿಗೆ ಕವಡೆ ಕಿಮ್ಮತ್ತಿನ ಬೆಲೆಯೂ ಇಲ್ಲದಾಯಿತು. ಮತ್ತೆ ಬಂದರು ದಂಡೆತ್ತಿ ಪೋರ್ಚುಗೀಸರು. ಆ ಮೂರನೇ ಕದನದಲ್ಲಿ ಪೋರ್ಚುಗೀಸರ ಸೇನಾಧಿಕಾರಿಯಾಗಿದ್ದವ ಜಾವೋ ಪಿಕ್ಸಿವೋಟೋ. ರಾಣಿ ಅಬ್ಬಕ್ಕ ಎದೆ ಕವಚವನ್ನು ಧರಿಸಿ ಬಿಳಿ ಕುದುರೆಯ ಮೇಲೆ ಕುಳಿತು ಸೈನಿಕರಲ್ಲಿ ಯುದ್ಧೋತ್ಸಾಹವನ್ನು ತುಂಬುತ್ತಿದ್ದ ರೀತಿಯನ್ನ ಪೋರ್ಚುಗೀಸ್ ಇತಿಹಾಸಕಾರರಾದ ಕೂಟೋ ಮತ್ತು ಫ್ರಾನ್ಸಿಕೋ ಬಹಳವಾಗಿ ಮೆಚ್ಚಿ ದಾಖಲು ಮಾಡುತ್ತಾರೆ.
ಪೋರ್ಚುಗೀಸ್ ಸೈನಿಕರು ಉಳ್ಳಾಲವನ್ನು ಆಕ್ರಮಿಸಿದರು. ಕಂಡ ಕಂಡವರನ್ನು ಸುಟ್ಟರು, ಊರಿಗೆ ಬೆಂಕಿಯಿಟ್ಟರು, ಕ್ರೂರವಾಗಿ ಜನರನ್ನು ಹಿಂಸಿಸತೊಡಗಿದರು. ಅಬ್ಬಕ್ಕ ಮತ್ತವಳ ಸೈನಿಕರು ಪೋರ್ಚುಗೀಸರಿಗೆ ಬಹಳ ಪ್ರಬಲವಾದಂತಹ ಪ್ರತಿರೋಧವನ್ನು ತೋರಿದರು. ಅಪಾರವಾದ ಸಾವು ನೋವುಗಳು ಉಳ್ಳಾಲದಲ್ಲಿ ಸಂಭವಿಸುತ್ತಾ ಇರುವುದನ್ನು ಕಂಡು ಅಬ್ಬಕ್ಕ ಯುದ್ಧ ತಂತ್ರದ ಭಾಗವಾಗಿ ತನ್ನ ಸೈನಿಕರ ಜೊತೆ ಅಲ್ಲಿಂದ ತಪ್ಪಿಸಿಕೊಂಡು ಪಕ್ಕದ ಬೆಟ್ಟಗಳಲ್ಲಿ ತಲೆಮರೆಸಿಕೊಂಡಳು. ಇತ್ತ ಅಬ್ಬಕ್ಕ ಓಡಿ ಹೋದಳೆಂದು ಪೋರ್ಚುಗೀಸ್ ಸೈನಿಕರು ವಿಜಯೋನ್ಮಾದದಿಂದ ಕಂಠಪೂರ್ತಿ ಕುಡಿದು ತೂರಾಡ್ತಾ ಇದ್ದಾಗ ರಾತ್ರಿಯ ಹೊತ್ತು ಇದ್ದಕ್ಕಿದ್ದಂತೆ ಅಬ್ಬಕ್ಕ ತನ್ನ ಸೈನಿಕರೊಂದಿಗೆ ಸಿಂಹಿಣಿಯಂತೆ ಎರಗ್ತಾಳೆ. ಸೇನಾಧಿಕಾರಿ ಜಾವೋ ಪಿಕ್ಸಿವೋಟೋ ಅಬ್ಬಕ್ಕ ಮತ್ತವಳ ಸೈನ್ಯದ ಅಬ್ಬರಕ್ಕೆ ಸಿಲುಕಿ ಇಹಲೋಕವನ್ನೇ ತ್ಯಜಿಸ್ತಾನೆ. ತಮ್ಮ ಸೇನಾಧಿಕಾರಿಯನ್ನ ಬರ್ಬರವಾಗಿ ಯಮಪುರಿಗಟ್ಟಿದ ಸುದ್ದಿ ತಿಳಿತಾ ಇದ್ದಂತೆ ಪೋರ್ಚುಗೀಸ್ ಸೈನಿಕರು ಅರ್ಧ ದಾರಿಯಲ್ಲಿ ತಮ್ಮ ನೌಕೆಗಳನ್ನು ಗೋವೆಯತ್ತ ತಿರುಗಿಸ್ತಾರೆ. ಅಸಂಖ್ಯ ಪೋರ್ಚುಗೀಸ್ ಸೈನಿಕರು ಸತ್ತು ಬಿದ್ದರು. ಬದುಕಿ ಉಳಿದವರು ಕಂಗಾಲಾಗಿ ವೈರಿಗಳು ಯಾರು, ತಮ್ಮವರು ಯಾರು ಅನ್ನುವುದು ತಿಳಿಯಲಾಗದೆ ತಮ್ಮವರಿಗೇ ಗುಂಡು ಹಾರಿಸಿಕೊಂಡ್ರು. 1570ರ ಹೊತ್ತಿಗೆ ಪೋರ್ಚುಗೀಸರನ್ನು ಭಾರತದಿಂದ ಓಡಿಸಲು ಗೇರುಸೊಪ್ಪೆ ರಾಣಿ ಚೆನ್ನಭೈರಾದೇವಿ, ಕಲ್ಲಿಕೋಟೆಯ ಸಾಮುದ್ರಿ ಅರಸ ಮತ್ತಿತರರು ಸೇರಿ ಯೋಜನೆ ಸಿದ್ಧಪಡಿಸುವಾಗ ಛಲದ ಜ್ವಾಲೆಯಂತಿದ್ದ ರಾಣಿ ಅಬ್ಬಕ್ಕಳು ಅವರೊಂದಿಗೆ ಸೇರಿಕೊಳ್ತಾಳೆ. ಪೋರ್ಚುಗೀಸರಿಗೆ ಮತ್ತಷ್ಟು ಸಂಕಟವಾಯಿತು. ಈ ನಡುವೆ ಮಲಬಾರ್ ನೌಕಾಧಿಕಾರಿ ಕುಟ್ಟಿಪೋಕರೆಯನ್ನು ಆಹ್ವಾನ ಮಾಡ್ತಾಳೆ. ಮಂಗಳೂರಿನಲ್ಲಿದ್ದ ಪೋರ್ಚುಗೀಸರ ಕೋಟೆಯನ್ನು ನೀನು ವಶಪಡಿಸ್ಕೊಳ್ಬೇಕು, ಅದಕ್ಕೆ ಬೇಕಾದಂಥ ಎಲ್ಲ ಖರ್ಚುಗಳನ್ನು ನಾನು ನೋಡ್ಕೊಳ್ತೇನೆ ಎಂದು ಅವನನ್ನು ಹುರಿದುಂಬಿಸ್ತಾಳೆ. ಇದರಿಂದ ಅಪಮಾನಿತರಾದಂಥ ಪೋರ್ಚುಗೀಸರು ಮತ್ತೆ ಬಂದರು ಕದನಕ್ಕೆ. ಎಂದಿನಂತೆ ರಾಣಿ ಅಬ್ಬಕ್ಕಳ ವೀರಾವೇಶಕ್ಕೆ, ಅವಳ ಸೈನಿಕರ ಪರಾಕ್ರಮಕ್ಕೆ ಸೀಮೆಯೇ ಇರಲಿಲ್ಲ. ಆದರೆ ಲಕ್ಷ್ಮಪ್ಪ ಬಂಗರಸ ಪೋರ್ಚುಗೀಸರ ಜೊತೆ ಸೇರಿಕೊಂಡು ನಡೆಸಿದ ದ್ರೋಹದಿಂದಾಗಿ ಅಬ್ಬಕ್ಕ ಸೆರೆ ಸಿಕ್ಕುವಂತಾಯಿತು. ಮತ್ತೆ ಕಲ್ಲಿಕೋಟೆಯ ಅರಸನ ಸಂಧಾನದಿಂದ ಬಿಡುಗಡೆಯಾಗಿ ಬಂದಂಥ ಆ ಕಡಲ ತಡಿಯ ಸಿಂಹಿಣಿ ಮುಂದೆ 1588ರವರೆಗೆ ಉಳ್ಳಾಳದ ರಾಣಿಯಾಗಿ ಅಜೇಯಳಾಗಿ ರಾಜ್ಯಭಾರ ನಡೆಸ್ತಾಳೆ. ಆರಂಭದಿಂದಲೂ ತನ್ನ ಗಂಡ ಲಕ್ಷ್ಮಪ್ಪ ಬಂಗರಸ ಪೋರ್ಚುಗೀಸರಿಗೆ ಕಪ್ಪ ಕಾಣಿಕೆಗಳನ್ನು ನೀಡುತ್ತಾ ಅವರ ಸಹವರ್ತಿಯಾಗಿರುವುದನ್ನು ಅಬ್ಬಕ್ಕ ವಿರೋಧಿಸ್ತಲೇ ಬಂದಿದ್ಲು. ಈ ನಡುವೆ 1567ರಲ್ಲಿ ಮಂಗಳೂರಿನಲ್ಲಿ ಪೋರ್ಚುಗೀಸರಿಗೆ ಕೋಟೆ ನಿರ್ಮಾಣಕ್ಕೆ ಅನುಮತಿ ನೀಡಿದ್ದನ್ನು ವಿರೋಧಿಸಿ ಗಂಡನ ಮನೆಯನ್ನು ಬಿಟ್ಟು ಉಳ್ಳಾಲದಿಂದಲೇ ತನ್ನ ರಾಜ್ಯಭಾರವನ್ನು ಮುಂದುವರಿಸುವುದರ ಜೊತೆಗೆ ಪೋರ್ಚುಗೀಸರಿಗೆ ತಮ್ಮ ತಾಯ್ನಾಡಿನ ನೆನಪಾಗುವಂತೆ ಮಾಡಿದ್ಲು. ಗಂಡನ ಸಹಕಾರವಿಲ್ಲದೆಯೂ ಸಮರ್ಥವಾಗಿ ಒಂದು ಸಾಮ್ರಾಜ್ಯವನ್ನು ಮುನ್ನಡೆಸಿದ್ದಲ್ಲದೆ ತನ್ನ ಪುಟ್ಟ ಮಗುವನ್ನು ಶಸ್ತ್ರಶಾಸ್ತ್ರಾದಿಗಳ ಸಂಸ್ಕಾರದಿಂದ ವಿಶೇಷ ಗಮನದಿಂದ ಬೆಳೆಸಿದ್ಲು. ಆ ಮಗುವು ತೇಜಸ್ವಿನಿಯಾಗಿ ಬೆಳೆದು ನಿಂತಳು. ತಾಯಿಯಂತೆ ಶಕ್ತಿ ಸ್ವರೂಪಿಣಿಯಾಗಿ ಪೋರ್ಚುಗೀಸರಿಗೆ ಮತ್ತೆ ಸಿಂಹ ಸ್ವಪ್ನವಾದಳು. ಅವಳೇ ಕಿರಿಯ ಅಬ್ಬಕ್ಕ.
ತನ್ನ 17ರ ಹರೆಯದಲ್ಲಿ ಅಂದರೆ 1595ರಲ್ಲಿ ಈಕೆ ಪಟ್ಟಕ್ಕೆ ಬರುತ್ತಾಳೆ. ಪೋರ್ಚುಗೀಸ್ ಇತಿಹಾಸಕಾರರಾದ ಕುಟೋ, ಅಂತೋನಿಯೋ ಬೊಕೇರೋ ಮತ್ತು ಪಿಯತ್ರೋ ದಲ್ಲಾವೆಲ್ಲೆ ಮುಂತಾದವರ ಬರಹಗಳಲ್ಲಿ ಕಿರಿಯ ಅಬ್ಬಕ್ಕಳ ಕುರಿತಾದ ರೋಮಾಂಚಕ ದಾಖಲೆಗಳನ್ನು ನಾವು ಕಾಣಬಹುದು. ತನ್ನ ರಾಜ್ಯದ ವ್ಯಾಪಾರವನ್ನು ಮಾಲ್ದವಿ ಅಂದರೆ ಇಂದಿನ ಮಾಲ್ದೀವ್ಸ್ ಮತ್ತು ಇನ್ನಿತರ ಪಶ್ಚಿಮ ದ್ವೀಪಗಳ ಕಡೆಗೂ ವಿಸ್ತಾರ ಮಾಡ್ತಾಳೆ ಕಿರಿಯ ಅಬ್ಬಕ್ಕ. ಉಳ್ಳಾಳದ ಕೋಟೆಯನ್ನು ಮತ್ತಷ್ಟು ಸದೃಢಗೊಳಿಸ್ತಾಳೆ. ಕೋಟೆಯ ರಕ್ಷಣೆಗೆ ಸದಾ 500 ಮಂದಿ ನುರಿತ ಸೈನಿಕರನ್ನು ನೇಮಿಸ್ತಾಳೆ. ನೇತ್ರಾವತಿಯ ನದಿಯ ದಕ್ಷಿಣಕ್ಕೆ ಉಳ್ಳಾಲದವರೆಗೆ 1100 ಮಂದಿ ಸೈನಿಕರ ಸರ್ಪಗಾವಲನ್ನು ಹಾಕ್ತಾಳೆ. ಹೀಗೆ ತನ್ನ ಸಾಮ್ರಾಜ್ಯದ ರಕ್ಷಣೆಗೆ ಬೇಕಾದ ಸರ್ವ ಸಿದ್ಧತೆಯನ್ನೂ ಮಾಡಿಕೊಂಡು ತನ್ನ ತಾಯಿಯ ದಾರಿಯಲ್ಲೇ ಮೊದಲ ಹೆಜ್ಜೆಯನ್ನಿಡ್ತಾಳೆ. ಪೋರ್ಚುಗೀಸರಿಗೆ ಈ ನಡುವೆ ಅಲ್ಪಕಾಲದಿಂದ ಸಲ್ಲಿಕೆಯಾಗ್ತಾ ಇದ್ದ ಕಪ್ಪವನ್ನು ನಿಲ್ಲಿಸಿಬಿಡ್ತಾಳೆ. ಅವರಿಗೆ ನೀಡಿದ್ದ ವ್ಯಾಪಾರ ಸವಲತ್ತುಗಳನ್ನು ಹಿಂಪಡೀತಾಳೆ. ಆಹ್ವಾನಿತ ವಿದೇಶಿ ವರ್ತಕರಿಗೆ ಮಾತ್ರ ತನ್ನ ರಾಜ್ಯದಲ್ಲಿ ವ್ಯಾಪಾರಕ್ಕೆ ಅವಕಾಶ ಅಂತ ಗುಡುಕ್ತಾಳೆ. ವ್ಯಾಪಾರಕ್ಕೆಂದು ತನ್ನದೇ ಆದ ಮಂಜಿ ಅಂದರೆ ಸರಕು ಸಾಗಣೆಯನ್ನು ಮಾಡುವಂಥ ಬೃಹತ್ ಹಡಗುಗಳು ಅದನ್ನು ಕಟ್ಟಿಸ್ತಾಳೆ. ಅಕ್ಕಿ, ಬಟ್ಟೆ, ತೆಂಗಿನಕಾಯಿ, ಕಬ್ಬು ಮುಂತಾದ ವಸ್ತುಗಳ ರಫ್ತುಗಳಿಂದ ರಾಜ್ಯಕ್ಕೆ ಯಥೇಚ್ಛ ಲಾಭವಾಗುವಂತೆ ನೋಡಿಕೊಳ್ತಾಳೆ. ಅಬ್ಬಕ್ಕಳ ಧೈರ್ಯದಿಂದಾಗಿ ಉಳಿದ ರಾಜ ಮಹಾರಾಜರುಗಳು ಕೂಡ ಇತ್ತ ಪೋರ್ಚುಗೀಸರನ್ನ ಕಡೆಗಣಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ತಾಯಿಯಂತೆ ಜಾಮೋರಿನ್ ರಾಜರೊಂದಿಗೆ ನಿಕಟ ಸಂಪರ್ಕಕ್ಕಾಗಿ ತನ್ನ ನೌಕೆಯ ದಳಪತಿಯನ್ನ ಕಳುಹಿಸಿ ತನ್ನ ತಾಯಿ ಹಿರಿಯ ಅಬ್ಬಕ್ಕ ದೇವಿಯ ಕಾಲದಲ್ಲಿ ಆಗಿನ ಸಾಮುದ್ರಿ ಅರಸರು ಎಲ್ಲ ರೀತಿಯ ಸಹಕಾರಗಳನ್ನು ನೀಡಿದರು, ಇದು ನಮ್ಮ ಕಾಲದಲ್ಲಿಯೂ ಮುಂದುವರಿಯಬೇಕು ಎಂದು ವಿನಂತಿಸಿಕೊಂಡ್ಳು. ಜೊತೆಗೆ ಕೊಲ್ಲಿ ರಾಷ್ಟ್ರಗಳೊಂದಿಗೆ ವ್ಯಾಪಾರಕ್ಕೆ ಹೊರಡುವಾಗ ನಮ್ಮ ಹಡಗುಗಳು ಜೊತೆಯಾಗಿ ಸಾಗಲಿ, ಕಡಲ್ಗಳ್ಳರಾದ ಪೋರ್ಚುಗೀಸರು ಅದು ಹೇಗೆ ನಮಗೆ ತಡೆಯಾಗುವರು ನೋಡೋಣ ಎಂದು ತನ್ನ ತಂತ್ರವನ್ನು ಮುಂದಿಡ್ತಾಳೆ. ಪರಸ್ಪರ ಸಂಬಂಧಗಳು ಮತ್ತೆ ಗಟ್ಟಿಗೊಂಡು ಇತ್ತ ಪೋರ್ಚುಗೀಸರು ಅಬ್ಬಕ್ಕಳನ್ನು ಹೆಡೆಮುರಿ ಕಟ್ಟಲು ದುಷ್ಟ ಕೂಟವೊಂದನ್ನು ರಚನೆ ಮಾಡ್ತಾರೆ. ಬಂಗರಾಜ, ಕಾಮರಾಯ ಮುಂತಾದ ಸ್ವಾರ್ಥಿಗಳ ಗುಂಪೊಂದನ್ನು ಒಟ್ಟಾಗಿಸಿ, ನೀವು ಅಬ್ಬಕ್ಕಳ ವಿರುದ್ಧ ಮುಗಿಬೀಳಬೇಕು, ಅವಶ್ಯಕತೆ ಇದ್ದಾಗ ನಾವು ಪ್ರವೇಶ ಮಾಡ್ತೇವೆ ಎಂದು ಪೋರ್ಚುಗೀಸರು ಪಿತೂರಿಯನ್ನು ಮಾಡ್ತಾರೆ. ವಿಚಾರ ತಿಳಿದಂಥ ಅಬ್ಬಕ್ಕ ಕೆಳದಿ ವೆಂಕಟಪ್ಪ ನಾಯಕನ ಸಹಾಯದಿಂದ ಆ ದುಷ್ಟ ಕೂಟದ ಮೇಲೆ ಮುಗಿಬಿದ್ಲು. ಕುರಿಮಂದೆಯೊಳಗೆ ಹುಲಿಯೊಂದು ಒಳಹೊಕ್ಕ ಅನುಭವವಾಯಿತು ಪೋರ್ಚುಗೀಸರ ಸೇವಕರಿಗೆ. ಅವರ ಮೈತ್ರಿಕೂಟ ನುಚ್ಚು ನೂರಾಯಿತು. ಅಬ್ಬಕ್ಕಳ ಪೆರೋ ನೌಕೆಗಳು ಅಂದರೆ ಆಳವಿಲ್ಲದ ನೀರಿನಲ್ಲೂ ಚಲಿಸಬಲ್ಲಂತಹ ಸುಮಾರು 40 ಮಂದಿ ಹುಟ್ಟು ಹಾಕುವವರು ಕುಳಿತುಕೊಳ್ಳಬಹುದಾದಂಥ ವೇಗವಾಗಿ ಚಲಿಸುವಂಥ ನೌಕೆ. ಈ ಪೆರೋ ನೌಕೆಗಳು ಪೋರ್ಚುಗೀಸರ ಹಡಗುಗಳಿಗೆ ತೀವ್ರ ಘಾಸಿಯನ್ನು ಉಂಟು ಮಾಡ್ತವೆ.
ಬ್ರಿಟ್ಟೋ, ಮಿರಾಂಡ ಮುಂತಾದವರು ಸೇರಿದಂತೆ ಸುಮಾರು 20 ಮಂದಿ ದಂಡನಾಯಕರು ಇಹಲೋಕವನ್ನು ತ್ಯಜಿಸಿದ್ರು. ನೂರಾರು ಪೋರ್ಚುಗೀಸರ ಹನನವಾಯಿತು. ಉಳಿದವರು ಯುದ್ಧರಂಗದಿಂದ ಓಡಿ ಹೋದರು. ಆಕ್ರಮಣಕಾರಿಗಳಿಗೆ ಸಹಕಾರ ನೀಡಿದ ಬಂಗರಸ ಕಾಮರಾಯ ಜೀವ ಉಳಿಸಿಕೊಳ್ಳಲು ಕಾಸರಗೋಡಿನಲ್ಲಿ ಹೋಗಿ ಅಡಗಿ ಕುಳಿತ. ಸ್ತ್ರೀಯೊಬ್ಬಳಿಂದ ಪೋರ್ಚುಗೀಸರು ಸೋತರೆಂಬ ಸುದ್ದಿ ಅರಬ್, ಪರ್ಷಿಯಾ ಮತ್ತು ಯುರೋಪ್ ದೇಶಗಳಲ್ಲಿ ಹಬ್ಬಿತು. ಅವಮಾನದಿಂದ ಕುಸಿದು ಹೋದರು. ಕಡಲ್ಗಳ್ಳರು ವಿಧಿಯಿಲ್ಲದೆ ಅಬ್ಬಕ್ಕಳೊಂದಿಗೆ ಸಂಧಾನಕ್ಕೋಸ್ಕರ ಬರ್ತಾರೆ. ಅವಳ ಮುಂದೆ ಮಂಡಿಯೂರಿದ್ರು. ಆದೇಶಗಳನ್ನು ನೀಡುತ್ತಾ ಇದ್ದವರು ಇವತ್ತು ಅಬ್ಬಕ್ಕಳ ಆದೇಶಕ್ಕೆ ತಲೆಬಾಗ್ತೇವೆ ಅಂತ ಹೇಳಿದರು. ಮುಂದೆ ಎಂದಿಗೂ ಉಳ್ಳಾಲದ ಕಡೆ ಕಣ್ಣೆತ್ತಿ ನೋಡುವ ಧೈರ್ಯವನ್ನು ಪೋರ್ಚುಗೀಸರು ಮಾಡಲಿಲ್ಲ. ಅಬ್ಬಕ್ಕಳ ಶೌರ್ಯ ಪರಾಕ್ರಮ ಜಗತ್ತಿನಾದ್ಯಂತ ಪಸರಿಸಿತು. ರಾಣಿ ಅಬ್ಬಕ್ಕ ಕೇವಲ ತುಳುನಾಡಿನ ಒಂದು ಸೀಮೆಯನ್ನು ಆಳಿದ ರಾಣಿಯಲ್ಲ, ಬದಲಾಗಿ ಈ ದೇಶದ ಶಕ್ತಿ ಪರಂಪರೆಯ ಪ್ರತೀಕ. ಯುರೋಪಿಯನ್ನರ ವಿರುದ್ಧ ಯುದ್ಧ ಮಾಡಿ ಸೋಲಿಸಿದ ಮೊಟ್ಟ ಮೊದಲ ರಾಣಿ ಅಬ್ಬಕ್ಕ. ಪೋರ್ಚುಗಲ್ ಮತ್ತು ಸ್ಪೇನ್ ದೇಶವನ್ನು ಸೋಲಿಸುವ ಸಾಮರ್ಥ್ಯ ಆ ಕಾಲದಲ್ಲಿ ತನ್ನ ಪುಟ್ಟ ಸಂಸ್ಥಾನದ ಮೂಲಕ ಪೋರ್ಚುಗೀಸರಿಗೆ ನಡುಕು ಹುಟ್ಟಿಸಿದ, ಅವರನ್ನು ಮುಂದೆಂದೂ ತುಳುನಾಡಿಗೆ ಕಾಲಿಡಲು ಬಿಡದ ವೀರಾಗ್ರಣಿ. ಒಂದು ವೇಳೆ ರಾಣಿ ಅಬ್ಬಕ್ಕ ಇರದೇ ಇರುತ್ತಿದ್ದರೆ ಇಡೀ ತುಳುನಾಡು ಗೋವಾದಂತೆಯೇ ಕ್ರೈಸ್ತೀಕರಣಕ್ಕೆ ಒಳಗಾಗ್ತಾ ಇತ್ತು. ಈ ಕಾಲಕ್ಕೆ ನಾವೆಲ್ಲರೂ ರಾಣಿ ಅಬ್ಬಕ್ಕಳಿಗೆ ಚಿರಋಣಿಯಾಗಿರಬೇಕು. ಪ್ರತಿನಿತ್ಯ ಆಕೆಯನ್ನು ಸ್ಮರಿಸ್ತಾ ಇರಬೇಕು. ಮೀಸೆ ತಿರುಗುತ್ತಲೇ ಸಿಂಹಾಸನದ ಮೇಲೆ ಕುಳಿತ ಅನೇಕ ರಾಜಮಹಾರಾಜರೇ ಈ ಐರೋಪ್ಯರ ಕಾನೂನುಗಳಿಗೆ ಬಗ್ಗಿ ಸಲಾಮು ಹಾಕುತ್ತಿದ್ದ ಕಾಲಘಟ್ಟದಲ್ಲಿ ಸುಮಾರು 3 ದಶಕಗಳಿಗೂ ಹೆಚ್ಚು ಕಾಲ ಆ ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ್ದ ಆ ವೀರಮಾತೆ ಅಬ್ಬಕ್ಕ ಗಂಡನ ಆಸರೆ ಇಲ್ಲದಿದ್ದಾಗಲೂ ತನ್ನಂತೆಯೇ ತನ್ನ ಮಗಳನ್ನು ಬೆಳೆಸಿದ್ಲು. ಆ ಮಹಾಮಾತೆಯನ್ನ ತಾಯಿ ಭಾರತಿ ಪುತ್ರಿಯಾಗಿ ಪಡೆದು ಇಂದಿಗೆ 500 ಸಂವತ್ಸರಗಳು.